ನಿನ್ನೆ ಬ್ಲಡ್ ಚೆಕಪ್ ಎಲ್ಲ ಮಾಡಿಸಿದ್ದೆ. ಸೊ ಇವತ್ತು ಡಾಕ್ಟರ್ ಬರ್ತಾರೆ ಅಂತ ಹೇಳಿದ್ರು. ನನಗೆ ರಿಪೋರ್ಟು ಆ ಪಿ ಡಿ ಎಫ್ ಅಲ್ಲಿ ನೋಡಿದ ತಕ್ಷಣ ನನಗೆ ರಿಯಲಿ ಶಾಕ್ ಹೋಗಿದೆ. ಫಾರ್ಟಿ ಸಿಕ್ಸ್ ಪಾಯಿಂಟ್ ಏಯ್ಟ್ ಓಕೆನಾ? ನನಗೆ seventy seven, forty six point eight ಎಲ್ಲಿಂದ ಎಲ್ಲಿಗೆ? ನನಗೆ ಬಾಯಿಂದ ಹೇಳೋಕ್ಕೂ ಇಷ್ಟ ಇಲ್ಲ. ನನ್ನ ನನ್ನ ಚಾನಲಲ್ಲಿ ನನ್ನ ವರ್ಡ್ ಹೇಳೋಕ್ಕೂ ಇಷ್ಟ ಆಗಲ್ಲ. ಸೀರಿಯಸ್ಲಿ ನಂಗೆ ಹೇಳೋಕ್ಕೆ ಇಷ್ಟ ಇಲ್ಲ. ಆಲ್ಮೋಸ್ಟ್ ಅದೊಂದು ದೊಡ್ಡ ಕಾಯಿಲೆನೇ ಇಲ್ಲ. ಪ್ಲೀಸ್ ಏನೂ ಆಗಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಬ್ಲೆಸ್ ಬ್ಲೆಸ್ಸಿಂಗ್ಸ್ ಕೊಡಿ, ನೀವು ಪ್ರೇಯರ್ ಮಾಡಿ, ಏನೂ ಆಗಬಾರ್ದು ಅಂತ. ಸೀರಿಯಸ್ಲಿ ಒಂದು ಚಿಕ್ಕ ಏಜ್ಗೆ ಏನಾರ ಬತ್ತು ಏನಾರ ಆಯ್ತಿದೆ ಅಂದರೆ ಅದನ್ನ ನಾನು ತಡ್ಕೊಳ್ಳೋಕ್ಕೂ ಆಗಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಗೈಸ್, ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಏಳು ಮುಕ್ಕಾಲು, ಆಮೇಲೆ ತೋರಿಸ್ತೀನಿ. ಸೊ ಏನಕ್ಕೆ ಅಂದರೆ ನಿನ್ನೆ ಇವಾಗ ಹಾಸ್ಪಿಟಲ್ಗೆ ಹೋಗಬೇಕು, ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆ. ಸೊ ಇವಾಗ ಹೋಗೋಣ ಅಂತ. ಏಯ್ಟ್ ತರ್ಟಿಗೆ ಡಾಕ್ಟರ್ ಬರ್ತಾರೆ ಅಂತೆ. Eight thirty to nine thirty ಅಂತ ಹೇಳಿದ್ದಾರೆ. ಸೊ ಇವತ್ತು ಬೇಗನೆ ಬರ್ತಿದ್ದಾರೆ, ಅದಕ್ಕೆ ನಾನು ಬೇಗ ಹೋಗೋಣ ಅಂತ. Then ಇನ್ನೊಂದೇನೆಂದರೆ, ಯಾಕೆ ಹೋಗ್ತಿದ್ದೀನಿ ಅಂದರೆ, ನಿನ್ನೆ ನಿನ್ನೆ ಬ್ಲಡ್ ಚೆಕಪ್ ಎಲ್ಲ ಮಾಡಿಸಿದ್ದೆ. ಸೊ ಇವತ್ತು ಡಾಕ್ಟರ್ ಬರ್ತಾರೆ ಅಂತ ಹೇಳಿದ್ರು. ನನಗೆ ರಿಪೋರ್ಟು ರಿಪೋರ್ಟ್ ಕೂಡ ಬಂತು. ಅದು ಸಾಫ್ಟ್ ಕಾಪಿ, ಹಾರ್ಡ್ ಕಾಪಿ ಅಲ್ಲೇ ಹೋಗಿ ಇವತ್ತು ಹೆಂಗಿದ್ರು ಡಾಕ್ಟರ್ ಬರ್ತಾರಲ್ಲ, ಇವತ್ತು ಹೋಗಿ ಈಸ್ಕೊಳ್ಳೋಣ ಅಂತ ಸುಮ್ಮನೆ ಆಗಿದ್ದೀನಿ. ಏಂತಕ್ಕೆ ಇವಾಗ ಬ್ಲಡ್ ಚೆಕಪ್ ಮಾಡಿಸಿದ್ದು ಏನು ಅಂತ ಬಂದಮೇಲೆ ಹೇಳ್ತೀನಿ. ಆ್ಯಂಡ್ ಸಿಕ್ಕಾಪಟ್ಟೆ ಭಯ ಇದೆ, ಇವಾಗ ಹಿಂಗೆ ಮಾತಾಡ್ತಿರ್ಬೋದೇನೋ ಅಷ್ಟೇ. ಬಟ್ ನಿನ್ನೆಯಿಂದನೂ ತುಂಬ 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 ಭಯ ಇದೆ. Because soft copy ಒಂದು ಬೆಳಗ್ಗೆ ಹೋದರೆ ಒಂದು ಸೆವೆನ್ ತರ್ಟಿಗೆ, ಟೆನ್ ತರ್ಟಿ ಅಷ್ಟರಲ್ಲೆಲ್ಲ ನನಗೆ ಮೊಬೈಲ್ ಬಂದುಬಿಡ್ತು. ಸೊ ಆ ಪಿ ಡಿ ಎಫ್ ಅಲ್ಲಿ ನೋಡಿದ ತಕ್ಷಣ ನನಗೆ ರಿಯಲಿ ಶಾಕ್. ಅದು ಅವ್ರು ಏಂತಕ್ಕೆ ಅಂದರೆ ಕೇರ್ ತಗೊಳ್ಳಿ ಅಂತ ಆದರೂ ಪಾಯಿಂಟ್ಸ್ ಕೊಟ್ಟಿದ್ದಾರಾ, ಆ್ಯಂಡ್ ಏಂತಕ್ಕೆ ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಸೀರಿಯಸ್ಲಿ ನನ್ನ ಹ್ಯಾಂಗ್ ಓವರ್ ನಿನ್ನೆಯಿಂದ ಹೆಂಗಾಗಿದ್ದೀನಿ ಅಂದರೆ ಏನು ಮಾಡೋಕ್ಕೂ ಬರ್ತಾಯಿಲ್ಲ. ನೆನ್ನೆ ಬೆಳಗ್ಗೆಲ್ಲ ಮಧ್ಯಾಹ್ನ ಎಲ್ಲ ಯೋಚನೆ, ಅದು ಅದು ಗೊತ್ತಾದ್ಮೇಲೆ ನಾನು ಬೆಳಗ್ಗೆ ಎಲ್ಲ ಊಟ ಮಾಡಿಲ್ಲ, ಮಧ್ಯಾಹ್ನ ಊಟ ಮಾಡಿಲ್ಲ, ಸಂಜೆ ಹೊಟ್ಟೆ ಹಸಿವು ತಡಿಲಾರ್ದಾನೆ ಊಟ ಮಾಡಿದ್ದೀನಿ. ಸೊ ನೆನ್ನೆ ಫುಲ್ ಹೇಗಿದ್ದ ಹಾಗೆ ಕುತ್ಕೊಂಡು ಮಲ್ಕೊಂಡು ಹಂಗೆ ಇದ್ಬಿಟ್ಟಿದ್ದೀನಿ, ಏನೇನೂ ಮಾಡೋಕ್ಕೆ ಹೋಗಿಲ್ಲ. ನೆನ್ನೆ ವ್ಲಾಗ್ ಕೂಡ ಮಾಡಿಲ್ಲ. ಸೊ ನಾನು ಏನು ಅಂದ್ಕೊಂಡಿದ್ದೆ ಅಂದರೆ, ಅದು ನೆನ್ನೆ ಎಲ್ಲ ವ್ಲಾಗ್ ಮಾಡೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ. ಈಗಲೂ ಇದೆಲ್ಲ ಏನು ವ್ಲಾಗ್ ಮಾಡೋದು ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಏನಂದರೆ ಹೆಲ್ತ್ ಬಗ್ಗೆ ಒಂದು ಸ್ವಲ್ಪನಾದರೂ ನನಗೆ ಗೊತ್ತಿರೋದು ಇನ್ಫಾರ್ಮೇಷನ್ ಕೊಡೋಣ. ಆ್ಯಂಡ್ ಏಂತಕ್ಕೆ ಈ ಥರ ಬಂತು, ಏನಿದೆ ನಿಜನಾ, ಆ್ಯಂಡ್ ಸೀರಿಯಸ್ಲಿ ಯಾವ ಥರ ನಾವು ಕೇರ್ ತಗೋಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಆ್ಯಂಡ್ ಡಾಕ್ಟರ್ ಹೇಳಿದ್ನೆ ನಾನು ಹೇಳೋದು, ಅದು ಬಿಟ್ಟು ನನಗಿನ್ನೇನು ಗೊತ್ತಿಲ್ಲ. ಸ್ವಲ್ಪ ಇವಾಗ ಡಾಕ್ಟರ್ ಹೇಳೋದ್ಮೇಲೆ ನಾನು ಎಲ್ಲಾದರೂ ಸರ್ಚ್ ಮಾಡ್ತೀನಿ, ಏನಾದರೂ ರಿಸರ್ಚ್ ಮಾಡ್ತೀನಿ, ಈ ಥರ ಏನು ತೊಗೋಬೋದು, ಏನೇನು ತಿನ್ನಬಾರ್ದು ಅಂತ. ಸೊ ಅದೆಲ್ಲ ನೋಡಿದ್ದೆ. ಬಟ್ ನನಗೇನಂದರೆ ಇವಾಗ ಅದು ಓ ಲಾಸ್ಟ್ ಮಂತ್ ಚೆಕ್ ಮಾಡಿಸಿದಾಗ ಜಾಸ್ತಿನೇ ಇತ್ತು, ಬಟ್ ಈ ಮಂತು ಕಮ್ಮಿ ಆಗೋಗಿದೆ. ಬಟ್ ಆ ಪಾಯಿಂಟ್ಸ್ ಏಂತಕ್ಕೆ ಕೊಟ್ಟಿದ್ದಾರೆ ಅಂದರೆ ಎಕ್ಸ್ಟ್ರಾ ಆಫಿ ಅಲ್ಲೇ ಹಾಸ್ಪ ಹಾಸ್ಪಿಟಲಲ್ಲಿ ಆ್ಯಡ್ ಮಾಡಿದಾರ ನಮ್ಮ ಕೇರ್ಗೆ, ಅದು ತಿಳ್ಕೊಳ್ಳಿ ಅಂತ ಆ್ಯಡ್ ಮಾಡಿದಾರ, ಇಲ್ಲಾಂದ್ರೆ ಏಂತಕ್ಕೆ ಆ್ಯಡ್ ಮಾಡಿದ್ದಾರೆ ಹೊಸ್ದಾಗಿ ಅಂತ ಸೀರಿಯಸ್ಲಿ ನಂಗೆ ಭಯನೇ ಆಗ್ತಿದೆ. ನೋಡೋಣ, ಇವಾಗ ಹೋಗ್ತೀನಿ. ಇವಾಗ ಹೋಗಿ ಹಾಂ ಚೆಕ್ ಮಾಡಿಸ್ತೀನಿ ಆ್ಯಂಡ್ ಕೇಳ್ತೀನಿ ಏನು ಅಂತ ಅಂತ. ನಾನು ಪ್ರತಿಯೊಂದು ಕೇಳಾಕ್ಬಿಡ್ತೀನಿ. ಒಂಚೂರು ಏನಾದರೂ ಇಷ್ಟಿದ್ರೆ ಅಷ್ಟುದ್ದ ಕೇಳೇ ಕೇಳ್ತೀನಿ, ಸುಮ್ಮನೆ ಹಾಗೆ ಬರಲ್ಲ. ನಾಚ್ಕೊಳಕ್ಕೆಲ್ಲ ಹೋಗಬಾರ್ದು ಡಾಕ್ಟ್ರ್ ಹತ್ರ. ಸೀರಿಯಸ್ಲಿ ನಾವು ನಾಚ್ಕೊಂಡ್ರೆ ನಮಗೆ ಅದು ಏನದು ಡಿಸ್ ಡಿಸ್ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ನಾವು ನಾಚ್ಕೊಂಡ್ರೇ ನಮಗೆ ಏನೂ ಸಿಗಲ್ಲ. ಸೊ ಡಾಕ್ಟರು ಏನಾದರೂ ಹೇಳ್ಕೊಬೋದು. ನಾಚ್ಕೊಂಡು ಕೂತ್ಕೋತೀಯ, ನೀನು ಏನೂ ಹೇಳ್ಕೊಳ್ಳಲ್ಲ ಅಂದರೆ ನೀನು ಹಾಗೆ ಕೂತಿರ್ತೀಯ. ಸೊ ಇವಾಗ ಹೋಗೋಣ ಬನ್ನಿ. ರೆಡಿ ಆಗಿದ್ದೀನಿ ನಾನು, ಬೇಗನೆ ಎದ್ದು ರೆಡಿ ಆಗಿಬಿಟ್ಟೆ. ಆ್ಯಂಡ್ ನಮ್ಮಮ್ಮ ಯಾರೂ ಇಲ್ಲ, ನನ್ನ ತಂಗಿ ಇದ್ದಾಳೆ, ಮಲ್ಕೊಂಡಿದ್ದಾಳೆ. ಸಂಡೇ ಬೇರೆ ಅಲ್ಲ, ಸೊ ಯಾರಿಷ್ಟು ಬೇಗ ಎದ್ದೇಳ್ತಾರೆ. ಆ್ಯಂಡ್ ನಮ್ಮಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾರೆ, ನಮ್ಮಮ್ಮ ಮತ್ತು ನನ್ನ ತಂಗಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಇವಾಗ ನಾನು ಹಾಸ್ಪಿಟಲ್ಗೆ ಹೋಗ್ತಿದ್ದೀನಿ. ನಾನು ಹೋಗ್ಬೇಕಾಗಿತ್ತು ನಮ್ಮಮ್ಮ ಜೊತೆ, ಬಟ್ ಇವತ್ತೇ ಅಪಾಯಿಂಟ್ಮೆಂಟು. ನಾನು ಯಾವತ್ತೋ ತೋರಿಸ್ಬೇಕಾಗಿದ್ದು ಇವತ್ತು ತೋರಿಸ್ತಿದ್ದೀನಿ. ಈ ಮಂತಲ್ಲಿ ಇದು ಫೆಬ್ಬಲ್ಲೇ ತೋರಿಸ್ಬೇಕಾಗಿತ್ತು, ಬಟ್ ಹೋಗೋಕ್ಕಾಗಿರಲಿಲ್ಲ. ಇವಾಗ ಹೋಗ್ತಿದ್ದೀನಿ, ಹೋಗೋಣ, ನೋಡೋಣ ಏನಂತಾರೆ ಅಂತ.
ಹಾಸ್ಪಿಟಲ್ ಹತ್ರ ಬೇಗನೆ ಬಂದೆ, ಒಂದು ಐದರಿಂದ ಹತ್ತು ನಿಮಿಷ ಮುಂಚೆನೇ ಬಂದುಬಿಟ್ಟಿದ್ದೀನಿ. ಒಳಗೆ ಬಂದು ನೋಡಿದ್ರೆ ಯಾರೂ ಕೂಡ ಬಂದಿರಲಿಲ್ಲ. ನನಗಿನ್ನ ಮುಂಚೆ ಒಂದಿಬ್ಬರು ಬಂದಿದ್ದರು, ನಾನೇ ಮೂರನೇವಳಾಗಿದ್ದೆ. ಡಾಕ್ಟರ್ ಕೂಡ ಒಂದು ಹದಿನೈದು ನಿಮಿಷ ಲೇಟಾಗೇ ಬಂದರು. ನಾನು ಹೋಗೋಕ್ಕಿಂತ ಮುಂಚೆ ಇಬ್ಬರು ಬಂದಿದ್ರಲ್ಲ, ಸೊ ಅವರೇನೋ ರಿಪೋರ್ಟ್ ತಂದಿರಲಿಲ್ಲ ಅಂದ್ಬಿಟ್ಟು ಡಾಕ್ಟರ್ ಬಂದಮೇಲೆ ನನ್ನನ್ನೇ ಫಸ್ಟ್ ಬಿಟ್ಟರು. ಈ ಸಲ ವೆಯ್ಟಿಂಗ್ ಕೂಡ ಜಾಸ್ತಿ ಇರಲಿಲ್ಲ, ಫಸ್ಟ್ ಕೂಡ ನಂದೇ ಆಯ್ತಲ್ಲ, ಸೊ ಬೇಗ ಬೇಗನೆ ಆಯಿತು.
ಹಾಸ್ಪಿಟಲಿಂದ ಬಂದು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತುಂಬಾ ಹೊತ್ತಾಯ್ತು ಬಂದು, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿದೆ ಸ್ವಲ್ಪ ಸುಧಾರಿಸ್ಕೊಂಡು. ಯಾಕೆ ಹಾಸ್ಪಿಟಲ್ಗೆ ಹೋಗಿದ್ದೆ ಏನು ಅಂತ ಬಂದ್ಮೇಲೆ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಹೇಳ್ಬಿಡ್ತೀನಿ, ಜಾಸ್ತಿ ತಡ ಮಾಡೋದು ಬೇಡ. ಸ್ವಲ್ಪ ಇವಾಗ ಗೊತ್ತಾದ್ಮೇಲೆ ನಾನು ಒಂದು ಸ್ವಲ್ಪ ಸಮಾಧಾನದಿಂದ ಇದ್ದೀನಿ, ರಿಲ್ಯಾಕ್ಸ್ ಆಗಿದೆ. ಆ್ಯಂಡ್ ಭಯ ಕೂಡ ಕಮ್ಮಿ ಆಯಿತು. ಹೋಗ್ಬೇಕಾದ್ರೆ ಇದ್ದಿದ್ದ ಭಯ ಇವಾಗ ಅಷ್ಟೊಂದೇನಿಲ್ಲ. ಆ್ಯಂಡ್ ನನಗೆ ಏಂತಕ್ಕೆ ಬ್ಲಡ್ ಚೆಕಪ್ ಮಾಡಿಸಿದ್ದು ಏನು ಅಂದರೆ, ನನಗೆ ಪ್ರೊಲ್ಯಾಕ್ಟಿನ್ ಪ್ರೊಲ್ಯಾಕ್ಟಿನ್ ಅಂತ ಸೊ ಅದು ಇತ್ತು, ಅದು ಜಾಸ್ತಿನೇ ಇತ್ತು. ಹಾಗಾಗಿ ನನಗೆ ಬ್ಲಡ್ ಚೆಕಪ್ ಮಾಡಿಸಿದ್ದು. ಆ್ಯಂಡ್ ಅದೇಂತಕ್ಕೆ ಬರುತ್ತೆ ಅಂತ ಹೇಳ್ಬಿಡ್ತೀನಿ. ಹಾರ್ಮೋನ್ ಇಂಬ್ಯಾಲೆನ್ಸ್ ಆದರೆ ಏನೋ ಬರುತ್ತೆ ಅಂತ ಹೇಳಿದ್ರು. ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಪ್ರೊಲ್ಯಾಕ್ಟಿನ್ ಜಾಸ್ತಿ ಆಗುತ್ತೆ ಹಾಗಾಗಿ ಅಂತ ಹೇಳಿದ್ರು. ನನಗೆ ಲಾಸ್ಟ್ ಟೈಮ್ ಚೆಕ್ ಮಾಡಿಸಿದಾಗ ಸೆವೆಂಟಿ ಸೆವೆನ್ ಇತ್ತು. ಅದಿರ್ಬೇಕಾಗಿರೋದು ಫೋರ್ ಪಾಯಿಂಟ್ ಸೆವೆನ್ ನೈನಿಂದ twenty three point three three N G M L ಏನೋ ಬರುತ್ತೆ. ಸೊ ಅಷ್ಟಿರಬೇಕು. ಸೊ ನನಗೆ ಜಾಸ್ತಿ ಇತ್ತು, ಸೆವೆಂಟಿ ಸೆವೆನ್ ಹೈಪೋ ಪ್ರೊಲ್ಯಾಕ್ಟಿನ್ ಅಂತ ಹೇಳಿದ್ರು. ಸೊ ಹಾಗಾಗಿ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ರು. ಆ ಟ್ಯಾಬ್ಲೆಟ್ ತಗೋತಿದ್ದೆ. ಅದರಿಂದ ಇನ್ನೂ ಹೆಡ್ಡೇಕ್ ಜಾಸ್ತಿ ಆಗ್ತಿತ್ತು. ನಂಗೆ ಹೆಡ್ಡೇಕಿಂದ ಇದೆಲ್ಲ ಸಮಸ್ಯೆ ಬಂದಿದ್ದು. ಆ್ಯಂಡ್ ಹೋದೆ, ಪ್ರೊಲ್ಯಾಕ್ಟಿನ್ ಜಾಸ್ತಿ ಇದೆ ಅಂತ ಹೇಳಿದ್ರು. ಸೆವೆಂಟಿ ಸೆವೆನ್ ಇತ್ತು. ಹೇಗೆ ಕಮ್ಮಿ ಮಾಡೋದು ಸೀರಿಯಸ್ಲಿ ಗೊತ್ತಾಗ್ತಿರ್ಲಿಲ್ಲ. ಟ್ಯಾಬ್ಲೆಟ್ ಕೊಟ್ಟರು. ಆ ಟ್ಯಾಬ್ಲೆಟಿಂದ ನನಗೆ ಮೊದಲೇ ಹೆಡ್ಡೇಕ್ ಇದ್ರಿಂದ ಜಾಸ್ತಿ ಆಗ್ತಿತ್ತು, ಅದನ್ನು ಹೇಳ್ದೆ. ಸೊ ಇಷ್ಟು ದಿನ ಸುಮ್ಮನೆ ಇದ್ದೆ, ಓಕೆ ಪ್ರೊಲ್ಯಾಕ್ಟಿನ್ ಜಾಸ್ತಿ ಆಗಿದೆ, ಹೇಗೋ ಕಂಟ್ರೋಲ್ ಮಾಡ್ಕೋಬೇಕು ಅಂತ. ಸೀರಿಯಸ್ಲಿ ಫಾರ್ಟಿ ರಿಪೋರ್ಟ್ ಬಂತು. ರಿಪೋರ್ಟ್ ಬಂದ ನಿನ್ನೆ ಟೆನ್ ಓ ಕ್ಲಾಕಿಗೆ ರಿಪೋರ್ಟ್ ಬಂತು, ಆಗ್ಲೇ ಹೇಳ್ದೆ. ಪ್ರೊಲ್ಯಾಕ್ಟಿನ್ ಕಮ್ಮಿ ಆಗೋಗಿದೆ, ಫಾರ್ಟಿ ಸಿಕ್ಸ್ ಪಾಯಿಂಟ್ ಏಯ್ಟ್. ಓಕೆನಾ, ನನಗೆ seventy seven forty six point eight ಎಲ್ಲಿಂದ ಎಲ್ಲಿಗೆ ಕಮ್ಮಿ ಆಗೋಗಿದೆ. But one thing extra line ಈ ಥರ ವ್ಯಾಲ್ಯೂ ರೀಚೆಕ್, ಈ ಎಕ್ಸ್ಟ್ರಾ ಲೈನ್ ಬೇರೆ ನಾಲ್ಕು ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಸೊ ಅದು ನೋಡಿನೇ ನಾನು ಶಾಕ್ ಆಗಿದ್ದು, ಏನಿರ್ಬೋದು ಅಂತ. ಸೊ ಲಾಸ್ಟಲ್ಲಿ ಥರ್ಡ್ ಪಾಯಿಂಟ್ ತನಕ ನನಗೆ ಅಷ್ಟೊಂದು ಏನು ಅನ್ನಿಸ್ಲಿಲ್ಲ. ನಮ್ಮ ಮನೆ ಹತ್ರ ಕನ್ಸ್ಟ್ರಕ್ಷನ್ ಮಾಡ್ತಿದ್ರು, ಅದ್ರ ಸೌಂಡು. ಫೋರ್ತ್ ಪಾಯಿಂಟ್ ನೋಡಿದೆ. ಫೋರ್ತ್ ಪಾಯಿಂಟ್ ನೋಡಿದ ತಕ್ಷಣ ಫುಲ್ ನನಗೆ ಭಯ. ನಮ್ ನೆನ್ನೆ ಎಲ್ಲ ಫುಲ್ ಮೂಡ್ ಆಫೇ, ಏನೇನು ಕೆಲಸ ಮಾಡೋಕ್ಕಾಗಿಲ್ಲ ನನಗೆ. ಮಲ್ಗಿ ಜಾಗದಲ್ಲಿ ಇಲ್ಲೇ ಮಲ್ಕೊಂಡಿದ್ದೀನಿ, ಎದಳಕ್ಕೂ ಆಗಿಲ್ಲ ಅಷ್ಟೊಂಥರ. ಸಂಜೆ ಮೇಲೆ ನಾವು ಅಮ್ಮಂಗೆ ಹೇಳ್ದೆ, ಈ ಥರ ಏನಾದರೂ ಪ್ರಾಬ್ಲಮ್ ಇರುತ್ತಾ ಏನು ಎಂತ ಅಂತ. ಸೊ ನಾನು ನೋಡಿದೆ ಪ್ರೊಲ್ಯಾಕ್ಟಿನ್ ಕಮ್ಮಿ ಆಗಿದೆ, ಬಟ್ ಈ ಪಾಯಿಂಟ್ ಎಂತ ಕೊಟ್ಟಿದ್ದಾರೆ ಏನು ಅಂತ. ಬಟ್ ಹಳೆ ರಿಪೋರ್ಟ್ಸ್ ಇತ್ತಲ್ಲ, ಹಳೆ ರಿಪೋರ್ಟ್ ಎಲ್ಲ ಓಪನ್ ಮಾಡಿದೆ, ಅದ್ರಲ್ಲಿ ಈ ಥರ ಎಲ್ಲ ಏನೂ ಇಲ್ಲ. ವ್ಯಾಲ್ಯೂ ರೀಚೆಕ್, ಇಂಟರ್ಪ್ರಿಟೇಷನ್ ಇಂಟರ್ಪ್ರಿಟೇಷನ್ ಹಾ ಅದೆಲ್ಲ ಇದೆ. ಸೊ ಎಂತಕ್ಕೆ ಈ ಪಾಯಿಂಟ್ಸ್ಗಳು ಎಂತ ಕೊಟ್ಟಿದ್ದಾರೆ ಅಂತ ಫುಲ್ ಭಯ ಆಗೋಯ್ತು. ನಿನ್ನೆ ಏಯ್ಟ್ ತರ್ಟಿಗೆ ಯಾವಾಗ ಆಗುತ್ತೋ, ನಾಳೆ ಯಾವಾಗ ಆಗುತ್ತೋ, ನಾಳೆ ಯಾವಾಗ ಆಗುತ್ತೋ, ಫಸ್ಟ್ ಡಾಕ್ಟರ್ ಮೀಟ್ ಮಾಡಬೇಕು ಅಂತ ಫುಲ್ ಅದೇ ಭಯದಲ್ಲೇ ಇದ್ದೆ. ಸೊ ಬೆಳಗ್ಗೆ ಎದ್ದು ಎದ್ದಾಳಕ್ಕೂ ಕಷ್ಟಪಡ್ಲಿಲ್ಲ, ಬೇಗ ಬೇಗ ಎದ್ದು ಹೋದೆ. ಹೋಗಿ ಡಾಕ್ಟರ್ನ ಕೇಳಿದೆ, ಲಾಸ್ಟಲ್ಲಿ ಒಂದು ಪಾಯಿಂಟ್ ಇದೆ ಏನು ಅದು ಅಂತ ಕೇಳಿದೆ. ಅವ್ರು ಹೇಳಿದ್ರು ವ್ಯಾಲ್ಯೂ ರೀಚೆಕ್ಟ್ ಅಂದ್ರೆ ಇನ್ ಕೇಸ್ ನಿಮ್ಗೆ ಇದು ಏನದು ರಿಪೋರ್ಟ್ ರಾಂಗ್ ಏನಾದ್ರು ಬಂದ್ ಬರಬಾರ್ದು, ರಿಪೋರ್ಟ್ ರಾಂಗ್ ಏನಾರ ಬಂದ್ಬಿಡುತ್ತೆ. ಸೊ ಆ ಥರ ಎಲ್ಲ ಪ್ರಾಬ್ಲಮ್ ಆದಾಗ ರೀಚೆಕ್ ಮಾಡ್ತಾರಂತೆ. ಇವಾಗ ಏನೇನ್ ಪಾಯಿಂಟ್ಸ್ ಇಲ್ಲಿದೆ ಅದ್ರ ಮೇಲೆಲ್ಲ ರೀಚೆಕ್ ಮಾಡ್ತಾರಂತೆ. ಏನಾದ್ರು ಇನ್ ಕೇಸ್ ಬಂದ್ಬಿಟ್ರೆ ರಾಂಗ್ ರಿಪೋರ್ಟ್, ಅವ್ರಿಗೂ ಪ್ರಾಬ್ಲಮ್ ನಮಿಗೂ ಗೊತ್ತಾಗಲ್ಲ. ಸೊ ರೀಚೆಕ್ ಮಾಡ್ತಾರಂತೆ. ರೀಚೆಕ್ ಮಾಡಿದಾಗ ಈ ನಾಲ್ಕು ಪಾಯಿಂಟ್ಸ್ ಮೇಲೆ ರೀಚೆಕ್ ಮಾಡಿದ್ದಾರೆ. ಆ್ಯಂಡ್ ಲಾಸ್ಟ್ ಪಾಯಿಂಟ್ ಸೀರಿಯಸ್ಲಿ ನನಗೆ ಬಾಯಿಂದ ಹೇಳಕ್ಕೂ ಇಷ್ಟ ಇಲ್ಲ. ನನ್ನ ನನ್ನ ಚಾನಲಲ್ಲಿ ನನ್ನ ವರ್ಡ್ ಹೇಳಕ್ಕೂ ಇಷ್ಟ ಆಗಲ್ಲ. ನನಗೆ ಆ ವರ್ಡ್ ಕೇಳಿದ್ರೇ ಭಯ. ಇತ್ತೀ ಇತ್ತೀಚಿನ ದಿನಗಳಲ್ಲಿ ಅದು ತುಂಬ ಆಗೋಗಿದೆ. ಸಣ್ಣ ಮಕ್ಳಿಂದ ಹಿಡಿದು ದೊಡ್ಡವ್ರ ತನಕನೂ ಆಗೋಗಿದೆ. ಆ ಥರ ಅದು ಡಿಸೀಸ್ ಅಂತಾನೆ ಹೇಳ್ಬೋದು. ಅದ್ರ ಬಗ್ಗೆ ಸೀರಿಯಸ್ಲಿ ನಂಗೆ ಹೇಳಕ್ ಇಷ್ಟ ಇಲ್ಲ. ಆಲ್ಮೋಸ್ಟ್ ಅದೊಂದು ದೊಡ್ಡ ಕಾಯಿಲೆನೇ, ಬಟ್ ಅದು ಅದೇನು ಅಂತ ನಿಮ್ಗೆ ಆಲ್ರೆಡಿ ಇವಾಗ ಗೊತ್ತಾಗ್ತಾ ಇರ್ಬೋದು. ಶೀತ ಕೆಮ್ಮು ಬಂದ್ರೆ ಹೆಂಗೋ ಸುಧಾರಿಸ್ಕೊಂಡು ಮಾತ್ರೆ ತಗೊಂಡು ಆ ಸರಿ ಹೋಗ್ಬಿಡ್ತೀವಿ. ಬಟ್ ಈ ಕಾಯಿಲೆ ಬಂದ್ರೆ ಅದ್ರ ಜೊತೆ ನಮ್ಮನ್ನು ಕರ್ಕೊಂಡು ಹೋಗ್ಬಿಡುತ್ತೆ, ಯಾರಿಗೆ ಬಂದಿರುತ್ತೆ ಅವ್ರನ್ನೂ ಕರ್ಕೊಂಡು ಹೋಗ್ಬಿಡುತ್ತೆ. ಸೊ ಅದೊಂದು ಭಯ ಇತ್ತು. ಸೀರಿಯಸ್ಲಿ ಇವಾಗ ಒಂದ್ ಸ್ವಲ್ಪ ನನ್ಗೆ ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಬಟ್ ಯಾಕೆ ಇದನ್ನೆಲ್ಲ ಹೇಳ್ತಿದ್ದೀನಿ, ನಾನು ಇದನ್ನೆಲ್ಲ ಹೇಳ್ಬಾರ್ದು. ವಿಡಿಯೋ ಏನ್ ಮಾಡ್ತಾ ಇದ್ದೀನಿ, ಒಂದ್ ನನ್ನ ಕಡೆಯಿಂದ ಇನ್ಫಾರ್ಮೇಶನ್ ಸಿಗ್ತಿದ್ಯಾ ಹೆಲ್ತ್ ಏನಾದ್ರು ಸ್ಕಿನ್ ಬಗ್ಗೆ, ಇಲ್ಲ ನಾನೇನ್ ಡೈಲಿ ಅದ್ ವಿಡಿಯೋಸ್ ಮಾಡ್ತೀನಿ ಬ್ಲಾಗ್ ಬಗ್ಗೆ ಅಷ್ಟೇ. ತುಂಬಾ ತೀರಾ ಪರ್ಸನಲ್ ಆಗು ಹೋಗ್ಬಾರ್ದು ಅನ್ಕೊಂಡಿದ್ದೆ. ಒಂದ್ ಎಂಟರ್ಟೈನ್ಮೆಂಟ್ ಅಷ್ಟೇ, ಎಂಟರ್ಟೈನ್ಮೆಂಟ್ ಪರ್ಪಸ್ ಅಲ್ಲಿ ನಾನು ವಿಡಿಯೋ ಮಾಡೋಣ ಅನ್ಕೊಂಡಿದ್ದೆ. ನಿಮ್ಗೆ ಏನ್ ಬೇಕು, ಒಂದು ಎಂಟರ್ಟೈನ್ಮೆಂಟ್ ಬೇಕು, ಒಂದು ಒಳ್ಳೆ ಒಂದು ಏನು ಇನ್ಫಾರ್ಮೇಶನ್ಸ್ ಬೇಕಾಗಿರತ್ತೆ. ಸೊ ಅಷ್ಟಕ್ಕೆ ಮಾತ್ರ ನಾನು ಸೀಮಿತ ಅಂತ ಅನ್ಕೊಂಡಿದ್ದೆ. ಬಟ್ ಇದು ಹೆಲ್ತ್ ಅಂತ ಬಂದಾಗ ಇದನ್ನ ಹೇಳಲೇಬೇಕು ಅಂತ ನಾನು ಡಿಸೈಡ್ ಮಾಡಿದೆ. ಹೇಳ ಹೇಳ್ ನಿಮ್ಗೂ ಇನ್ಫಾರ್ಮೇಶನ್ ಒಂದ್ ಸಿಕ್ತಂಗಾಗುತ್ತೆ, ನಿಮ್ಗೂ ಯೂಸ್ಫುಲ್ ಆಗುತ್ತೆ. ಸೊ ಇದನ್ನ ಹೇಳೋಣ ಅಂತ ನಾನು ವಿಡಿಯೋ ಮಾಡ್ತಾ ಇರೋದು, ಇನ್ನೇನೇ ಇನ್ನೇನಕ್ಕೂ ಅಲ್ಲ. ಆ್ಯಂಡ್ ಈ ವರ್ಡ್ ಕೇಳಕ್ಕೆ ಬಾಯಲ್ಲಿ ಹೇಳಕ್ಕೂ ನಾನು ರೆಡಿ ಇಲ್ಲ, ಹಾಗಾಗಿ ಅದು ನಾನು ಹೇಳಲ್ಲ. ಸೊ ಇವಾಗ ಅವ್ರು ಅವ್ರು ಕೇಳಾದ್ಮೇಲೆ ಅವ್ರು ಅಷ್ಟು ಹೇಳಿದ್ರು, ಸಮಾಧಾನ ಆಯ್ತು ಅಷ್ಟಕ್ಕೇನೆ ನನಗೆ, ಓಕೆ ಇದು ಇದಕ್ಕೇನು ಅಂತ. ಆ್ಯಂಡ್ ಹೆಲ್ತ್ ಬಗ್ಗೆ ಗಮನ ಕೊಡಿ, ಸಿಕ್ಕಾಪಟ್ಟೆ ಕಾನ್ಸಂಟ್ರೇಟ್ ಮಾಡಿ, ಹೆಲ್ತ್ನ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಎಷ್ಟು ನಾವು ಹೆಲ್ತ್ನ ಚೆನ್ನಾಗಿ ನೋಡ್ಕೋತೀವೋ ಅಷ್ಟು ನಮ್ಗೆ ಒಳ್ಳೇದೇನೆ. ಸೊ ನನಗೆ ಒಂದು ಹೆಡ್ಡೇಕಿಂದ ಆ ಥರ ಎಲ್ಲ ಆಗಿದೆ. ಆ್ಯಂಡ್ prolactin ಜಾಸ್ತಿ ಆಯಿತು ಅಂತ ಏನದು ಸ್ವಲ್ಪ ಬೇಜಾರಿತ್ತು. prolactin ಹೇಗೆ ಕಮ್ಮಿ ಆಯಿತು ಅಂದರೆ ನನ್ನ ಫುಡ್ ಸ್ಟೈಲ್, ನನ್ನ ಲೈಫ್ ಸ್ಟೈಲ್ ಚೇಂಜ್ ಆಯಿತು, ನನ್ನ ಡೈಲಿ ಏನಿದೆ ಆ ರೊಟೀನ್ ಚೇಂಜ್ ಆಯಿತು, ಅದಕ್ಕೋಸ್ಕರ ಚೇಂಜ್ ಆಗಿದೆ, ಅದಕ್ಕೋಸ್ಕರ ಅದು ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ನಾನು ತ್ರೀ ಮಂತ್ಸ್ ಬ್ಯಾಕ್ ಅಲ್ಲ ಸೆವೆಂಟಿ ಸೆವೆನ್ ಇತ್ತಲ್ಲ, ಅದಕ್ಕಿಂತ ಮುಂಚೆ ಮಾಡಿಸ್ದಾಗ್ಲೂ ಅಷ್ಟೇ ಜಾಸ್ತಿನೇ ಇತ್ತು, ಕಮ್ಮಿನೇ ಆಗಿರಲಿಲ್ಲ. ಆ್ಯಂಡ್ ಇವಾಗಲೂ ಸೆವೆಂಟಿ ಸೆವೆನ್, ಯಾಕೆ ಕಮ್ಮಿ ಆಗ್ತಿಲ್ಲ ಅಂತ ನನಗೆ ನಾನು ಯೋಚನೆ ಮಾಡಿದಾಗ ನನ್ನ ಫುಡ್ ಸ್ಟೈಲ್ ಚೇಂಜ್ ಮಾಡ್ಕೊಂಡೆ, ನನ್ನ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡೆ. ಆ್ಯಂಡ್ ಎಲ್ಲ ರೀತಿಲೂ ಅಷ್ಟೇ, ಹೊರಗಡೆ ತಿನ್ನಬಾರ್ದು, ಮೇಯ್ನ್ ಅದೇನೆ, ಔಟ್ಸೈಡ್ ಫುಡ್ನ ಕಂಟ್ರೋಲ್ ಮಾಡಬೇಕು. ದೇವ್ರ ಬಾಯಿ ಕೊಟ್ಟಿದ್ದಾನೆ, ನೋಡಿದ ತಕ್ಷಣ ಎಲ್ಲ ತಿನ್ಬೇಕು ಅಂತ ಆಸೆ ನನಗೂ ಆಗುತ್ತೆ. ನಾನೇನು ತಿನ್ನಲ್ಲ, ತಿನ್ನೋದೇ ಇಲ್ಲ ಅಂತ ಹೇಳಲ್ಲ, ನನಗೂ ತಿನ್ಬೇಕಂತ ಆಸೆ ಆಗುತ್ತೆ. ಬಟ್ ಔಟ್ಸೈಡ್ ಫುಡ್ ಅಷ್ಟೊಂದು ಇಷ್ಟ ಆಗಲ್ಲ. ಇನ್ನೊಂದೇನಂದ್ರೆ ನನಗೆ ತುಂಬಾ ಇಷ್ಟ ಏನಾದ್ರೂ ಟೇಸ್ಟ್ ಮಾಡಬೇಕು ಫುಡ್ಗಳನ್ನ, ಒಂದ್ಸಲನಾದ್ರೂ ಟೇಸ್ಟ್ ನೋಡ್ಬೇಕು ಅಂತ. ಸೊ ಅಷ್ಟೇ. ಸೊ ನನ್ಗೆ ಏನೇನು ಫೇವ್ರೇಟ್ ಅದನ್ನೆಲ್ಲ ಬಿಟ್ಟೆ. ಗೋಬಿ ಎಲ್ಲ ತಿಂತಿದ್ದೆ ಸಿಕ್ಕಾಪಟ್ಟೆ, ಅದನ್ನ ಬಿಟ್ಟೆ. ಅನ್ನ ಐಸ್ ಕ್ರೀಮ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಅದನ್ನು ಕಮ್ಮಿ ಮಾಡಿದ್ದೀನಿ, ಅದನ್ನು ತಿಂತಾ ಇಲ್ಲ. ಆ್ಯಂಡ್ ಆದಷ್ಟು ಬಿಸಿನೀರು ಕುಡಿತಾ ಇದ್ದೀನಿ. ಫಸ್ಟು ಬಿಸಿನೀರು ಅಂದ್ರೆ ವಿಷ ಥರ ನೋಡ್ತಾ ಇದ್ದೆ, ಬಿಸಿನೀರು ಕುಡಿತಾ ಇದ್ದೀನಿ. ಆ್ಯಂಡ್ ಜಾಸ್ತಿ ಫ್ರೂಟ್ಸು, ತರಕಾರಿ ಮತ್ತು ಡ್ರೈ ಫ್ರೂಟ್ಸು ಅದನ್ನು ಜಾಸ್ತಿ ತಿನ್ನಬೇಕು. ಸೊ ನಮ್ಮ ಮನೇಲಿ ಬೇಕ್ರಿ ಐಟಮ್ಸ್ ಎಲ್ಲ ತರೋದೇ ಇಲ್ಲ, ಜಾಸ್ತಿ ಎಲ್ಲ ತರೋದೇ ಇಲ್ಲ, ಕಮ್ಮಿನೇನೆ. ಕಮ್ಮಿ ಅಂದರೆ ತರದೇ ಇಲ್ಲ ಗೈಸ್, ತರದೇ ಇಲ್ಲ ನಮ್ಮ ಮನೇಲಿ. ಏನಾದರೂ ಇನ್ ಕೇಸ್ ಯಾರು ಬಂದಾಗ ಇಲ್ಲ ತಿನ್ನಬೇಕು ಅನಿಸ್ದಾಗ ಇನ್ ಕೇಸ್ ತರ್ತೀವ ಹೊರತು ಔಟ್ಸೈಡ್ ಫುಡ್ ಅಷ್ಟು ತರಲ್ಲ. ಇನ್ನು ಔಟ್ಸೈಡು ಜಾಸ್ತಿ ತಿನ್ನಲ್ಲ, ತಿನ್ನಬೇಕು ಅಂದಾಗ ಮಾತ್ರ ತಿನ್ಬಿಡೋದು. ಇನ್ನು ತಿನ್ಬೇಕಂತ ಆಸೆ ಇರುತ್ತೆ, ಆಫೀಸಲ್ಲಿ ಯಾರು ತಿನ್ಬೇಕಾದ್ರೆ ಅನ್ಸ್ಬಿಡುತ್ತೆ ತಿನ್ನೋಣ ಅಂತ. ಆದಷ್ಟು ಕಂಟ್ರೋಲ್ ಮಾಡ್ಕೋತೀನಿ, ಬೇಡ ಬೇಡ ಅಂತ. ಸೊ ಈ ಥರ ಫುಡ್ ಸ್ಟೈಲ್ ಎಲ್ಲ ಆಲ್ಮೋಸ್ಟ್ ನನ್ನ ಲೈಫ್ ಸ್ಟೈಲ್ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಂಡೆ. ಇನ್ನೊಂದೇನಂದರೆ ಎ ಸಿ, ಆಫೀಸಲ್ಲಿ ಎ ಸಿ ಜಾಸ್ತಿ ನನಗೆ ಮೇ ಬಿ ಅದರಿಂದನೂ ತಲೆನೋವು ಬರ್ತಿದ್ಯೇನೋ ಅಂತ ಅಂದ್ಕೊಂಡೆ. ಆದಷ್ಟು ಅದನ್ನು ಕಮ್ಮಿ ಮಾಡ್ಕೊಳಕ್ಕೆ ಟ್ರೈ ಮಾಡಿದೆ. ಫಸ್ಟ್ ಇಲ್ಲೇ ಆಫೀಸಲ್ಲಿ ನನ್ನ ಮನೆ ಹತ್ರನೇ ವರ್ಕ್ ಮಾಡ್ತಿದ್ದೆ, ಅಲ್ಲೂ ಎ ಸಿ ಇತ್ತು. ಬಟ್ ಅಲ್ಲಿ ಆಫ್ ಮಾಡಿಬಿಡ್ತಿದ್ದೆ ನಾನು, ಅವರು ಹಾಕೊಂಡು ಸ್ವಲ್ಪ ಹೊತ್ತಾದ್ಮೇಲೆ ಆಫೇ ಮಾಡಿಬಿಡ್ತಿದ್ದೆ. ಸೊ ಕಾರ್ಪೊರೇಟ್ಗಳಲ್ಲಿ ಹಂಗಲ್ಲ, ಆನಾಗೆ ಇರುತ್ತೆ, ನಾವೇನು ಆಫ್ ಮಾಡೋಕ್ಕಾಗಲ್ಲ. ಅದೇನು ಎ ಸಿ ಎ ಸಿನೋ ಎಲ್ಲರೂ ಹೇಳ್ತಾರೆ ಅಡ್ಜಸ್ಟ್ ಮಾಡ್ಕೋಬೇಕು, ನೀನು ಹಿಂಗೆ ಎ ಸಿ ಅಂದರೆ ಅದು ಹೇಳಿ ಹೇಳಿ ಅದೇ ಆಗ್ಬಿಡುತ್ತೆ ಅಂತ. ಸೀರಿಯಸ್ಲಿ ಇಲ್ಲ, ನನಗೆ ಚಳಿ ತಡ್ಕೊಳಕ್ಕಾಗಲ್ಲ, ಎ ಸಿ ಅಂದರೆ ಆಗೋದೇ ಇಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡ್ತೀನಿ ಅಂದರೆ, ಇವಾಗ ಎಮ್ ಎನ್ ಸಿ ಕಂಪ್ನಿಗಳಲ್ಲಿ ಯಾರ್ಯಾರು ವರ್ಕ್ ಮಾಡ್ತಿದ್ದೀರಾ ಅವ್ರಿಗೆ ನನ್ನ ಸಜೆಷನ್ಸ್ ಏನಂದರೆ, ಆದಷ್ಟು ಈ ಸ್ಲೀವ್ಲೆಸ್ಸು, ಆಮೇಲೆ ಎ ಸಿ ಕೆಳಗಡೆ ಕುತ್ಕೊಳ್ಳೋದು, ಆದಷ್ಟು ಎ ಸಿಯಿಂದ ದೂರ ಇರಿ. ಯಾರು ಏನೇ ಅನ್ಕೊಂಡ್ರು ಪರವಾಗಿಲ್ಲ, ನಾನು ಅಷ್ಟೇ ಅನ್ಕೊಂಡಿರೋದು ಏನಂದ್ರೆ, ನನಗೂ ಹೇಳ್ತಾನೆ ನಾನು ಸ್ವೆಟರ್, ನನಗೆ ಬಟ್ಟೆಗಿನ ಜಾಸ್ತಿ ಸ್ವೆಟರ್ ಕಲೆಕ್ಷನ್ಸ್ ಜಾಸ್ತಿ ಮಾಡ್ಕೊಬಿಟ್ಟಿದ್ದೀನಿ, ಅದೇ ಜಾಸ್ತಿ ಇದೆ. ಸೊ ಸ್ವೆಟರ್ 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 ಅದೇ ಜಾಸ್ತಿ ಇದೆ. ಆ ಗುಬ್ರ ಹಾಕೊಂಡು ಹೋಗಿದ ತಕ್ಷಣ ಒಂದು ಸ್ವಲ್ಪ ಬಿಟ್ಟು ಸ್ವೆಟರ್ ಹಾಕೊಂಡು ತಲೆ ಮೇಲೆ ದುಪ್ಪಟ್ಟ ಹಾಕೊಂಡು ಕುತ್ಕೊಬಿಡ್ತೀನಿ. ಯಾರು ಏನಾದ್ರು ಅನ್ಕೊಳ್ಳಿ, ಅವ್ರು ಅಂತಾರೆ ಯಾವಾಗ್ಲೂ ಏಂತಕ್ಕೆ ಹಿಂಗಿರ್ತೀಯಾ, ಎಲ್ಲ ಗುಬ್ರ ಹಾಕೊಂಡು ಅನ್ನೋರು ಅಂದೂ ಇದಾರೆ, ಏಂತಕ್ಕೆ ಏನಾದ್ರು ಇರ್ಬೋದು. ಸೀರಿಯಸ್ಲಿ ಏನೂ ಇಲ್ಲ. ನನ್ ಕಣ್ ಚೆಕಪ್ಗೆ ತ್ರೀ ಮಂತ್ಸ್ ಒಂದ್ಸ I check ಯಾರಾದ್ರೂ ಅಷ್ಟೇ ಸಿಸ್ಟಮ್ ಮುಂದೆ ಕುತ್ಕೋತಾರೆ ಅಂದ್ರೆ I check ಮಾಡಿಸ್ಲೇಬೇಕು. ನಾನು ಮಾಡಿಸ್ತಾ ಇರ್ತೀನಿ, ಇವಾಗ ಮಾಡಿಸ್ತಾ ಇಲ್ಲ. ಸೊ ಅವ್ರು ಹೇಳಿದ್ ಒಂದೇ, ನಿನ್ನ ಸ್ಕಿನ್ ಡ್ರೈ ಆಗಕ್ ಬಿಡ್ಬೇಡ, ಆದಷ್ಟು ಎ ಸಿಯಿಂದ ಕಮ್ಮಿ ಮಾಡ್ಕೋ, ಸ್ಕಿನ್ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗ್ಬೋದು ಏನಾದ್ರೂ ಆ ಥರನೂ ಮಾಡು. ಆ್ಯಂಡ್ ಎ ಸಿಯಿಂದ ಆದಷ್ಟು ದೂರ ಇರು, ಹೇರ್ ಫಾಲ್ ಜಾಸ್ತಿ ಆಗ್ತಿರೋದ್ರಿಂದ ಎ ಸಿಯಿಂದ ಜಾಸ್ತಿ ಇರು, ಅದರಿಂದ ಹೆಡ್ಡೇಕ್ ಜಾಸ್ತಿ ಆಗುತ್ತೆ ಅಂತ ಎಲ್ಲ ಹೇಳಿದ್ರು. ಆ್ಯಂಡ್ ತರಕಾರಿ ಅದು ಇದು ಜಾಸ್ತಿ ತಿನ್ನು ಅಂತ ಹೇಳಿದ್ರು. ಸೊ ಆದಷ್ಟು ನಾನು ಫಸ್ಟಿಂದನೂ ಸ್ವೆಟರ್ ಸ್ವೆಟರ್ ಜಾಸ್ತಿ ಹಾಕೋತಿದ್ದೆ. ಇನ್ನು ಇಲ್ಲಿಗೆ ಹೋದ್ಮೇಲೆ ಇನ್ನೂ ಜಾಸ್ತಿನೇ ಮಾಡಿದೆ. ಯಾರು ಏನೇ ಅನ್ಕೊಂಡ್ರು ಪರವಾಗಿಲ್ಲ, ನಾನು ತಲೆನೇ ಕೆಡ್ಸ್ಕೊಳ್ಳಲ್ಲ, ಯಾಕಂದ್ರೆ ನನ್ನ ಹೆಲ್ತು ಅವ್ರೇನ್ ನೋಡಲ್ಲ, ಅವ್ರೇನ್ ಮಾಡಲ್ಲ. ಸೊ ಅದಕ್ಕೋಸ್ಕರ ನನ್ನ ಹೆಲ್ತ್ ಬಗ್ಗೆ ನಾನೇ ಕಾನ್ಸಂಟ್ರೇಟ್ ಮಾಡಬೇಕು. ಹಾಗಾಗಿ ನಾನೇನ್ ಮಾಡ್ದೆ ಅಂದ್ರೆ, ಯಾರೇನೇ ಅನ್ಕೊಂಡ್ರು ಪರವಾಗಿಲ್ಲ ಅಂದ್ಬಿಟ್ಟು ಗುಬ್ರ ಹಾಕೊಂಡು ಕುತ್ಕೋತೀನಿ. ಅದ್ರ ಬಗ್ಗೆ ಒಂದು ಥಿಂಕ್ ಕೂಡ ಮಾಡಲ್ಲ, ಯಾರೇನ್ ಅನ್ಕೊಂತಾರೋ ಅನ್ನೋದೆಲ್ಲ ಯೋಚನೆ ಮಾಡಲ್ಲ. ಸೊ ಅದೊಂದು ಮಾಡ್ತೀನಿ. ಎ ಸಿ ಆದಷ್ಟು ಕಮ್ಮಿ ಮಾಡಬೇಕು. ಸ್ಲೀವ್ಲೆಸ್ ಎಲ್ಲ ಆಲ್ಮೋಸ್ಟ್ ನನ್ನ ಹತ್ರ ಸ್ಲೀವ್ಲೆಸ್ಸೇ ಜಾಸ್ತಿ ಇದ್ದಿದ್ದು, ಬಟ್ ಈಗಲೂ ಕಮ್ಮಿ ಮಾಡ್ಬಿಟ್ಟಿದ್ದೀನಿ. ಸ್ಲೀವ್ಲೆಸ್ ಇದ್ರೂ ಅದ್ರ ಮೇಲೆ ಸ್ವೆಟರ್ ಹಾಕೊಂಡ್ಬಿಡ್ತೀನಿ. ಸೊ ಈ ಥರ ನನ್ನ ರೋಟೀನ್ ಲೈಫ್ ಸ್ಟೈಲ್ ಈ ಥರ ಚೇಂಜ್ ಆಗಿದೆ. ಆ್ಯಂಡ್ ಇನ್ನೊಂದು ಏನಂದರೆ, ನಾಳೆ ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸ್ಬೇಕು. ಎಮ್ ಆರ್ ಐ ಸ್ಕ್ಯಾನ್ ಯಾಕೆ ಅಂದರೆ, ನನಗೆ ಹೆಡ್ಡೇಕ್ ಇರೋದ್ರಿಂದ ನನಗೆ ಆಲ್ರೆಡಿ ತುಂಬ ತಿಂಗಳುಗಳ ಹಿಂದೆನೇ ಹೇಳಿದರು ನೀನು ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸು ಅಂತ. ಸೊ ಹಾಗಾಗಿ ಮಾಡಿಸೇ ಇರಲಿಲ್ಲ. ನಿಜವಾಗ್ಲೂ ನಾವು ದುಡಿಯೋದೇನೆ ನಮ್ಮ ಹೊಟ್ಟೆ ಬಟ್ಟೆ ಆರೋಗ್ಯಕ್ಕೆ, ಓಕೆನಾ? ಸೊ ಆ ಹೆಲ್ತೇ ಸರಿ ಇಲ್ಲ ಅಂದ್ರೆ ನಮ್ಗೆ ಆ ದುಡ್ಡು ಬರಲ್ಲ, ದುಡಿಯೋಕ್ಕೂ ಆಗಲ್ಲ. ಆ್ಯಂಡ್ ಮೇನ್ ಇಂಪಾರ್ಟೆಂಟ್ ಹೆಲ್ತಿಗೆ ಕೊಡಿ, ನೆಗ್ಲೆಕ್ಟ್ ಯಾವುದು ಕೂಡ ಮಾಡಬೇಡಿ ಇವಾಗಿನ ಇದ್ರಲ್ಲಿ. ಸೊ ನಾನು ಆ ವರ್ಡ್ ಹೇಳಕ್ಕೆ ನಾನು ಅಷ್ಟು ಹೆದರ್ಕೋತಿದ್ದೀನಿ ಅಂದ್ರೆ ನೆಗ್ಲೆಕ್ಟ್ ಮಾಡೋದೇ ಬೇಡ. ಈಗ ಈಗಿನ ಇದ್ರಲ್ಲಿ ಅದೊಂಥರ ಹೆಂಗಾಗಿದೆ ಅಂದ್ರೆ ಟ್ರೆಂಡ್. ಇವಾಗ ಒಂದು ಬಟ್ಟೆ ಕ್ರೇಜು ಅದೆಲ್ಲ, ಬಟ್ಟೆ ಅಂತ ಅಂದ್ಮೇಲೆ ಇಂಥ ಟ್ರೆಂಡ್ ಎಲ್ಲ ಜಾಸ್ತಿ ಆಗುತ್ತೆ. ಏನಾರ ಹೊಸ ಹೊಸದಾಗಿ ಬಂದ್ರೆ ಟ್ರೆಂಡ್ ಜಾಸ್ತಿ ಆಗುತ್ತೆ. ಇವಾಗ ಆ ಕಾಯಿಲೆನೇ ಟ್ರೆಂಡ್ ತರ ಆಗೋಗಿದೆ ಆ ವರ್ಡು. ಸೊ ಆ ಥರ ಆಗೋಗಿದೆ. ಆ್ಯಂಡ್ ಅದೆಲ್ಲ ಕೇಳಿದ ತಕ್ಷಣ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಏನಾದರೂ ಒಂದು ಸ್ವಲ್ಪ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆಯಿತು, ಇಲ್ಲ ಚೆಸ್ಟ್ ಪೇಯ್ನ್, ಇಲ್ಲ ಏನಾದರೂ ಸ್ಟಮಕ್ ಪೇಯ್ನ್, ಹೆಡ್ಏಕ್, ಏನಾದ್ರು ಬಾಡಿಲಿ ಏನಾದರೂ ಸ್ವಲ್ಪ ಸಮಸ್ಯೆ ಆಯಿತು ಅಂದರೆ ಹೋಗಿ ಬ್ಲಡ್ ಚೆಕಪ್ ಮಾಡಿಸಿ, ಡಾಕ್ಟರ್ ಕನ್ಸಲ್ಟ್ ಮಾಡಿ ಫಸ್ಟು, ಆಮೇಲೆ ಬ್ಲಡ್ ಚೆಕಪ್ ಮಾಡಿಸಿ ಎಲ್ಲ ಮಾಡಿ, ಆಮೇಲೆ ಯಾವುದು ನೆಗ್ಲೆಕ್ಟ್ ಮಾಡಬೇಡಿ, ಇಮಿಡಿಯೇಟ್ ನೀವು ಟ್ರೀಟ್ಮೆಂಟ್ ತಗೊಳ್ಳಿ, ಓಕೆನಾ? ಯಾವುದು ನೆಗ್ಲೆಕ್ಟ್ ಮಾಡಬೇಡಿ. ನಾನು ಹೆಲ್ತ್ ಅಂತ ಬಂದರೆ ಯಾವುದನ್ನು ನಾನು ನೆಗ್ಲೆಕ್ಟ್ ಮಾಡಲ್ಲ. ಸ್ವಲ್ಪ ಆದ್ರೂ ಸರಿ ಹಾಸ್ಪಿಟಲ್ಗೆ ಓಡ್ತೀನಿ, ಅಷ್ಟು ನೆಗ್ಲೆಕ್ಟ್ ಮಾಡೋಕ್ಕೆಲ್ಲ ಹೋಗಲ್ಲ. ಹೆಲ್ತ್ ಅಂತ ಬಂದರೆ ಅದಕ್ಕೆ ಎಷ್ಟಾದ್ರೂ ಖರ್ಚಾಗ್ಲಿ ಅಂತ ಪರವಾಗಿಲ್ಲ, ಮಾಡಿಸ್ಬಿಡ್ತೀನಿ. ಎಮ್ ಆರ್ ಐ ಸ್ಕ್ಯಾನ್ ನನ್ಗೆ ಅವಾಗಿಂದ ಹೇಳಿದ್ರು, ಬಟ್ ನಾನೇ ನೆಗ್ಲೆಕ್ಟ್ ಮಾಡಿದೆ. ನನ್ನ ಪ್ರಾಬ್ಲಮ್ ಅನ್ಸುತ್ತೆ, ನಾನು ಏನಕ್ಕೆ ನೆಗ್ಲೆಕ್ಟ್ ಮಾಡಿದೆ ನನಗೆ ಗೊತ್ತಾಗ್ತಾ ಇಲ್ಲ ಸೀರಿಯಸ್ಲಿ. ಅದು ಜಾಸ್ತಿನೇ ಇದೆ ಎಮ್ ಆರ್ ಐ ಸ್ಕ್ಯಾನ್ಗೆ ಪ್ರೈಸ್ ಎಲ್ಲ ಜಾಸ್ತಿನೇ ಆಗುತ್ತೆ. ಬಟ್ ಪ್ರೈಸ್ ಅನ್ನೋದ್ಕಿನ್ನ ಹೆಲ್ತ್ ಇಂಪಾರ್ಟೆಂಟ್. ನಾನೇನು ದುಡ್ಡು ಬಗ್ಗೆ ಯೋಚನೆ ಮಾಡಲ್ಲ ಅಂತ ಅಲ್ಲ, ನಾನೇನು ಅಷ್ಟು ರಿಚ್ ಕಿಡ್ ಅಲ್ಲ, ಓಕೆನಾ? ಅಂತ ರಿಚ್ಚು ಫ್ಯಾಮಿಲಿ ರಿಚ್ ಆಗಿರೋರೇನೆ ಒಂದೊಂದು ರೂಪಾಯಿಗೂ ಯೋಚನೆ ಮಾಡ್ತಾರೆ. ಇನ್ನು ನಾವು ಮಿಡಲ್ ಕ್ಲಾಸ್ ಅಂದಮೇಲೆ ಒಂದ್ ರೂಪಾಯಿಗೂ ಯೋಚನೆ ಮಾಡಬೇಕು. ಸೊ ನನ್ನ ತಲೆಯಲ್ಲಿ ಅದೇ ಬಂದಿದ್ದು. ನನಗೆ ಹೆಲ್ತ್ ವಿಷಯ ಬಂದಾಗ ನಂಗೆ ಅದು ಮಾಡಿಸ್ಬೇಕು ಅಂದಾಗ ನೈಂಟಿ ನೈನ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಒಂದೇ ಪರ್ಸೆಂಟ್ ದುಡ್ಡು ಬಗ್ಗೆ ಯೋಚನೆ ಮಾಡಿದ್ದು, ಅಷ್ಟೊಂದು ಇದೆಯಲ್ಲ ಅಂತ. ಇನ್ನ ಭಯ, ಇನ್ನ ನೈಂಟಿ ನೈನ್ ಪರ್ಸೆಂಟ್ ಭಯ, ಭಯದಿಂದನೇ ಇದ್ದೆ. ಆ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು ಮಾಡಿಸ್ಬೇಕು ಅಂದಾಗ, ಏನಾದ್ರು ಪ್ರಾಬ್ಲಮ್ ಇರುತ್ತೇನೋ, ಏನು ಯಾವ ತರ ಇರುತ್ತೆ ಅಂಡ್ ಹೆಂಗಾಗ್ಬೋದು, ಇದೊಂದೇ ಭಯದಂತೆ ಭಯದಿಂದ ಇದ್ದೆ. ನಮ್ಮಮ್ಮ ಎಷ್ಟು ಸಲ ಹೇಳಿದ್ರು ಹೋಗಿ ಮಾಡಿಸ್ಕೊ ಅಂತ, ಹೋಗ್ತಾನೆ ಇರ್ಲಿಲ್ಲ, ಭಯ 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 ಅಂತಾನೆ ಇದ್ದೆ. ಸೊ ನಾಳೆ ಹೋಗಿ ಮಾಡಿಸ್ಬೇಕು. ಇವಾಗ ಅವರೇ ಹೇಳಿದ್ರು ಮಾಡ್ಸೋದಿದ್ರೆ ಮಾಡ್ಸು, ನಿನ್ಗೆ ಬೇಕು ಅಂದ್ರೆ, ಮಾಡ್ಸೇ ಇಲ್ವಾ ಅಂತ ಕೇಳಿದ್ರು. ಇಲ್ಲ ಮಾಡ್ಸಿಲ್ಲ ಅಂದೆ. ಆ ಮಾಡಿಸ್ಲೇಬಾರ್ದ ಅಂತ ಅನ್ಕೊಂಡಿದ್ದೆ ಭಯದಿಂದ, ಯಾವಾಗಾದ್ರೂ ಮಾಡ್ಸೋಣ ಬಿಡು ಅಂತ ಕೇರ್ಲೆಸ್ ಮಾಡಿದ್ದೆ ಅದೊಂದ್ರಲ್ಲಿ. Because ಯಾಕೆ ಹಿಂಗ ಅನಿಸ್ತು ಅಂದ್ರೆ, ಬಂದು ಯೂಟ್ಯೂಬ್ ಓಪನ್ ಮಾಡಿದೆ, ಸೊ ಏನೋ ಒಂದ್ ಸಡನ್ಲಿ ಬಂದ್ಬಿಡ್ತು. ನೋಡ್ತಾ ಇದ್ದೆ ಹಾಗೇನೆ, ಈ ಯಾವ್ದೋ ಒಂದ್ ವಿಡಿಯೋ ಬಂದ್ಬಿಡ್ತು. ಅದರಿಂದ ನಂಗೆ ಇದ್ದಿದ್ದು ಭಯ ಆಗೋಯ್ತು. ಹೆಡ್ ತಲೆ ಬಗ್ಗೆ ಅಲ್ಲೂ ಅಷ್ಟೇ, ಅವರು ಹೆಡ್ ಬಗ್ಗೆ ಏನೋ ಹೇಳಿದ್ರು. ಆವಾಗ ನಂಗೆ ಇನ್ನೂ ಭಯ. ನಂಗೆ ಅದೊಂದು ರಿಪೋರ್ಟ್ ನೋಡಿ ನೆನ್ನೆಲ್ಲ ಭಯ ಇಲ್ಲ, ಟೆನ್ಷನ್ನು, ಭಯದಿಂದ ಟೆನ್ಷನ್ ಅಲ್ಲಿ ಇದ್ದೆ. ಇವಾಗ ಆ ವಿಡಿಯೋ ನೋಡಾದ್ಮೇಲೆ ನನ್ಗೆ ಹಾಸ್ಪಿಟಲಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ನಿಂಗೆ ಬಾರ್ಡರ್ ಲೈನಲ್ಲಿ ಬಾರ್ಡರ್ ಲೈನಲ್ಲಿದೆ, ಪ್ರೊಲ್ಯಾಕ್ಟಿನು ಕಮ್ಮಿ ಆಗಿದೆ, ಆ ತ್ರೀ ಮಂತ್ಸಿಗೆ ಬರೋಳು ಫೋರ್ ಮಂತ್ಸಿಗೆ ಬಾ ಅಂತ ಹೇಳಿದ್ರು. ಹೋಗ್ಬೇಕಾಗಿರೋಳು. ನಾನು ಇವಾಗ ಬಾರ್ಡರ್ ಲೈನಲ್ಲಿ ಇದೆ ಅಂದ್ರೆ ಖುಷಿ ಆಗೋಯ್ತು, ಏನೂ ಇಲ್ಲ, ಎಲ್ಲ ಬಾರ್ಡರಲ್ಲಿ ಇದೆ, ಇನ್ನೂ ಕಮ್ಮಿ ಮಾಡ್ಕೊಳ್ಳೋಣ ಅಂತ ಖುಷಿಯಿಂದ ಬಂದೆ. ಯಾವುದೋ ವಿಡಿಯೋ ಮಾಡಿದೆ, ಇನ್ನೂ ಮೂಡ್ ಅಪ್ಸೆಟ್ ಆಯಿತು. ಸೊ ಇಮಿಡಿಯೇಟ್ ಕಾಂಟ್ಯಾಕ್ಟ್ ಮಾಡಿದೆ ನನ್ನ ಹಾಸ್ಪಿಟಲ್ಗೆ. ಅವ್ರು ಕೇಳಿದಾಗ ಇದಕ್ಕೆ ಎಷ್ಟಾಗ್ಬೋದು ಏನು ಅಂತ ಕೇಳಿದಾಗ ಅದಕ್ಕೂ ಒಂದು ಬ್ಲಡ್ ಚೆಕಪ್ ಮಾಡಿಸ್ಬೇಕಂತೆ. ಸೊ ಅದಕ್ಕೂ ನಾ ಇವತ್ತಿಲ್ಲ, ಇವಾಗ ಟೈಮ್ ಆಗೋಗಿದೆ, ನಾಳೆ ಬನ್ನಿ, ನಾಳೆ ಬ್ಲಡ್ ಚೆಕಪ್ ಮಾಡಿಸಿ. ಮತ್ತೆ ಆಮೇಲೆ ನಾಳೆ ಸಿಕ್ಸ್ ಬ್ಲಡ್ ಚೆಕಪ್ ಆದ್ಮೇಲೆ ಆದ್ಮೇಲೆ ಎಂಟು ಗಂಟೆಯಿಂದ ಆರು ಗಂಟೆ ಒಳಗಡೆ ಎಮ್ ಆರ್ ಐ ಸ್ಕ್ಯಾನ್ ಮಾಡ್ಬೋದು ಅಂತ ಹೇಳಿದ್ರು. ಸೊ ನಾಳೆ ಹೋಗ್ಬೇಕು, ಏನೇ ಆಗ್ಲಿ ಹೋಗ್ಲೇಬೇಕು ಅಂತ ಅನ್ಕೊಂಡ್ಬಿಟ್ಟಿದೀನಿ. ಇವತ್ತು ನಮ್ಮಮ್ಮ ಇಲ್ಲ, ಟೆಂಪಲ್ಗೆ ಹೋಗಿದ್ದಾರೆ. ಅವ್ರು ಬಂದ್ಮೇಲೆ ಹೇಳ್ಬೇಕು, ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ, ಅವ್ರು ಫಸ್ಟ್ ತೋರ್ಸ್ಕೊ ಅಂತಾನೆ ಹೇಳೋದು. ಅವತ್ತಿಂದನೂ ಅವ್ರದ್ದೇ ಹಿಂಸೆ, ತೋರ್ಸ್ಕೊ ತೋರ್ಸ್ಕೊ ಅಂತ ನಾನೇ ನೆಗ್ಲೆಕ್ಟ್ ಮಾಡಿದ್ದೆ. ಅಂಡ್ ನಾಳೆ ಹೋಗ್ಬೇಕು, ಏನಾಗುತ್ತೆ ಅಂತ ನಂಗೂ ಗೊತ್ತಿಲ್ಲ, ಈಗಲೂ ಭಯದಿಂದಲೇ ಇದ್ದೀನಿ. ಮೇ ಬಿ ಏನಾಗ್ಬೋದು, ಏನು ಪ್ರಾಬ್ಲಮ್ ಇರಲ್ಲ ಅಂತ ನನ್ನ ಇದು. ಹೆಡ್ಡೇಕ್ ಎಂತಕ್ಕೆ ಬರುತ್ತೆ ಅಂತ ಗೊತ್ತಿಲ್ಲ. ನನ್ ನನ್ ನನಗೆ ಇಷ್ಟ ಫ್ರೆಂಡ್ಸ್ ಅನ್ಸಿದ್ದು ಹೆಡ್ಡೇಕ್ ಪ್ರೊಲ್ಯಾಕ್ಟಿನ್ ಇಂದ ಬರ್ತಿದೆ ಅಂತ. ನಂಗೆ ಡಾಕ್ಟರ್ ಹೇಳಿದ್ರು ಲಾಸ್ಟ್ ಟೈಮ್ ಏನೋ ಪ್ರೊಲ್ಯಾಕ್ಟಿನ್ ಇಂದನೂ ಹೆಡ್ಡೇಕ್ ಬರುತ್ತೆ, ಇದಿದೆಯಲ್ಲ ಅಂತ ಹೇಳಿದ್ರು. ಸೊ ಪ್ರೊಲ್ಯಾಕ್ಟಿನ್ ಅಷ್ಟೊಂದ್ ತರ ಇದೆ, ಆ ಜಾಸ್ತಿ ಅದಕ್ಕೆ ಬರ್ಬೋದು ಅನ್ಕೊ ಅನ್ಕೊಂಡಿದ್ದೆ. ಆ ನಂಗೆ ಪ್ರೊಲ್ಯಾಕ್ಟಿನ್ ಇವಾಗ ಕಮ್ಮಿ ಆಗಿದೆ. ಅಂಡ್ ನಂಗೆ ಒನ್ ಮಂತ್ ಇಂದ ಹೆಡ್ಡೇಕು ಕೂಡ ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪ ಬಂದು ಬಂದು ಹೋಗ್ತಿದೆ ಹೊರತು ಜಾಸ್ತಿ ಇಲ್ಲ. ಇವಾಗ ಕಂಪೇರ್ ಮಾಡಿದ್ಕೆ ಅದು ಕಮ್ಮಿ ಆಗಿದೆ, ನನ್ನ ಹೆಡ್ಡೇಕು ಕಮ್ಮಿ ಆಗಿದೆ ಅಂತಾನೆ ನಾನು ಅನ್ಕೊಂಡಿದ್ದು. ಅವರು ಹಾಗೆ ಅಂದ್ರು. ಆ, ಒಂದು ಸೈಡ್ಗೆ ಇರ್ಲಿ ಅನ್ಬಿಟ್ಟು ಮಾಡಿಸ್ಬಿಡ್ತೀನಿ, ಅದೇನಾದ್ರೂ ಆಗ್ಲಿ ಅನ್ಬಿಟ್ಟು ನಾಳೆ ಹೋಗೋಣ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಪ್ಲೀಸ್ ಏನೂ ಆಗ್ಬಾರ್ದು ಅಂತ ಅನ್ಕೊಂಡಿದೀನಿ. ನಿಮ್ ಬ್ಲೆಸ್ ಬ್ಲೆಸ್ಸಿಂಗ್ಸ್ ಕೊಡಿ, ನೀವು ಪ್ರೇಯರ್ ಮಾಡಿ, ಏನೂ ಆಗ್ಬಾರ್ದು ಅಂತ. ಸೀರಿಯಸ್ಲಿ ಒಂದು ಚಿಕ್ಕ ಏಜ್ಗೆ ಏನಾರ ಬತ್ತು ಏನಾರ ಆಯ್ತಿದೆ ಅಂದ್ರೆ ಅದನ್ನ ನಾನು ತಡ್ಕೊಳಕ್ಕೂ ಆಗಲ್ಲ. ಅಂಡ್ ತುಂಬಾ ಕಷ್ಟನೆಲ್ಲ ನೋಡ್ಬಿಟ್ಟಿದೀನಿ. ಅಂಡ್ ಹೆಲ್ತ್ ಬಗ್ಗೆ ಬಂದಾಗ ಸೀರಿಯಸ್ಲಿ ನಂಗೆ ಆ ಕಷ್ಟಗಳನ್ನೆಲ್ಲ ನೋಡಕ್ಕೂ ಇಷ್ಟ ಆಗಲ್ಲ ಆ ಏಜ್ಗೆ. ಸೊ ಒನ್ ಮಿನಿಟ್, ಮತ್ತೆ ಕಷ್ಟ ಎಲ್ಲ ನೋಡಕ್ಕಾಗಲ್ಲ, ಹಾಗಾಗಿ ಪ್ಲೀಸ್ ಪ್ರೇಯರ್ ಮಾಡಿ, ಏನು ಪ್ರಾಬ್ಲಮ್ ಇರಬಾರ್ದು ಅಂತ. ಅಂಡ್ ಓಕೆ, ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ಯೋಚನೆ ಮಾಡಬೇಡಿ ಅಂಡ್ ಥಿಂಕ್ ಮಾಡಬೇಡಿ ದುಡ್ಡು ಅಷ್ಟಾಗುತ್ತೆ ಇಷ್ಟಾಗುತ್ತೆ ಅಂತ. ನೀವು ದುಡಿಯೋದೆಲ್ಲ ಏನದು, ನೀವು ದುಡಿಯೋದೆಲ್ಲ ಬರೀ ಬೇರೆದ್ಕೆಲ್ಲ ಇರಬಾರ್ದು, ನಿಮ್ಮ ಹೆಲ್ತ್ಗೆ ಮೇಯ್ನ್ ಇರಬೇಕು. ಹೆಲ್ತ್ ಒಂದು ಚೆನ್ನಾಗಿದ್ರೆ ನಾಳೆ ಎಷ್ಟಾದ್ರೂ ದುಡಿಬೋದು, ಎಷ್ಟಾದ್ರೂ ಸಂಪಾದನೆ ಮಾಡ್ಬೋದು. ಸೊ ಹಾಗಾಗಿ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ಇಗ್ನೋರ್ ಮಾಡಲೇಬೇಡಿ, ನೆಗ್ಲೆಕ್ಟೇ ಮಾಡಬೇಡಿ. ಏನೇ ಇದ್ರೂ ಹೋಗಿ ತೋರಿಸ್ಕೊಳ್ಳಿ ಅಷ್ಟೇ. ಆದಷ್ಟು ಔಟ್ಸೈಡ್ ಫುಡ್ನ ಕಂಟ್ರೋಲ್ ಮಾಡಿ, ಏನು ತಿನ್ನಕ್ಕೆ ಹೋಗ್ಬೇಡಿ ಜಾಸ್ತಿ. ಆದಷ್ಟು ಮನೇಲೇ ಟ್ರೈ ಮಾಡಕ್ ಮಾಡ್ಕೊಂಡು ತಿನ್ಲಿಕ್ಕೆ ಟ್ರೈ ಮಾಡಿ. ನೀರು ಜಾಸ್ತಿ ಕುಡೀರಿ, ಆದಷ್ಟು ನೀರು ಜಾಸ್ತಿ ಕುಡೀರಿ.
ಬಿಸಿನೀರನ್ನ ಜಾಸ್ತಿ ಕುಡೀರಿ, ಓಕೆನಾ? ನಿಮ್ಮ ಹೆಲ್ತ್ ಬಗ್ಗೆ ನೀವೇ ಕಾನ್ಸಂಟ್ರೇಟ್ ಮಾಡಿ. ಯಾರು ಕೂಡ ನಿಮ್ಮ ಹೆಲ್ತ್ ಬಗ್ಗೆ ಬೇರೆಯವರು ಕಾನ್ಸಂಟ್ರೇಟ್ ಮಾಡ ಮಾಡಲ್ಲ. ನಿಮ್ಮ ಹೆಲ್ತ್ ನಿಮ್ಮ ಕೈಯಲ್ಲಿರುತ್ತೆ. ನನ್ನ ಹೆಲ್ತ್ ನನ್ನ ಕೈಯಲ್ಲಿದೆ. ಯಾರೇನೋ ಹೇಳಿದ್ರು ಅಂದಿದ ತಕ್ಷಣ ನನ್ನ ಹೆಲ್ತ್ ಸರಿ ಹೋಗಲ್ಲ, ಇಲ್ಲ ಯಾರೇನೋ ಅಂತಾರೆ ಅಂದಿದ ತಕ್ಷಣ ನನ್ನ ನನ್ನ ನಾನು ಇರೋ ಸ್ಟೈಲ್ನ ನಾನು ಚೇಂಜ್ ಮಾಡ್ಕೊಳಕ್ಕಾಗಲ್ಲ. ನನ್ನ ಹೆಲ್ತ್ ನಾನು ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾನು ಹಂಗೆ ಮಾಡೇ ಮಾಡ್ತೀನಿ. ಆ್ಯಂಡ್ ಸ್ವೆಟರ್ ಹಾಕೋಬೇಡ, ಅದು ಹಾಕೋಬೇಡ, ಗೊಬ್ಬರ ಹಾಕೋಬೇಡ, ಸೀರಿಯಸ್ಲಿ ಅದೆಲ್ಲ ನಾನು ಅಷ್ಟೊಂದೆಲ್ಲ ತಗೊಂಡಿಲ್ಲ. ಬಟ್ ಆ ವಿಷಯ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಯಾರು ಏನೇ ಅಂದ್ರೂ ತಲೆ ಕೆಡ್ಸ್ಕೋಬಾರ್ದು ಅನ್ನೋದಕ್ಕೋಸ್ಕರ ಹೇಳ್ತಿದ್ದೀನಿ. ಅಷ್ಟೊಂದೆಲ್ಲ ನಾನು ಸೀರಿಯಸ್ ಆಗಿ ತಗೊಂಡಿಲ್ಲ, ಓಕೆನಾ? ಏಂತ ಗೊಬ್ಬರ ಹಾಕೊಂಡು ಕುತ್ಕೋತಾಳೆ, ಏಂತಕ್ಕೆ ಏನು ಅಂತ ಕೇಳ್ದಾಗ್ಲೂ ನಾನು ಅಷ್ಟೆಲ್ಲ ಸೀರಿಯಸ್ ಆಗಿ ತಗೊಂಡಿಲ್ಲ. ನಾನು ಒಂದು ಎಕ್ಸಾಂಪಲ್, ಅವ್ರ ಮಾತಿಗೆಲ್ಲ ಯೋಚನೆ ಮಾಡ್ಬೇಡಿ, ಓಕೆನಾ? ನಿಮ್ಮ ಹೆಲ್ತ್ ಅಂತ ನಾನು ಹೇಳ್ತಾ ಇರೋದು, ಅದಕ್ಕೆಲ್ಲ ಯೋಚನೆ ಮಾಡೋದ್ ಬಿಟ್ಟು ಅದಕ್ಕೆ ಕಾನ್ಸಂಟ್ರೇಟ್ ಮಾಡಿ. ಸೊ ಓಕೆ, ನೋಡೋಣ ನಾಳೆ ಏನಾಗುತ್ತೆ. ವಿಡಿಯೋ ಮಾಡ್ತೀನಿ. ಇಷ್ಟೇ ನಾನು ವಿಡಿಯೋ ಮಾಡಿರೋದು. ಒಂದು ನನ್ನ ಅಂದ್ರೆ ಎಲ್ರಿಗೂ ಹೆಲ್ತ್ ಬಗ್ಗೆ ಒಂದು ಇನ್ಫಾರ್ಮೇಶನ್ ಸಿಗ್ಲಿ, ಹಾಸ್ಪಿಟಲ್ ತೋರಿಸ್ಕೊಳ್ಳಿ, ಯಾವ ತರ ಏನಾಗುತ್ತೆ, ಏನ್ ಪ್ರಾಬ್ಲಮ್ ಆಗ್ಬೋದು, ಒಂದು ಇನ್ಫಾರ್ಮ್ ಮಾಡೋಣ ಅಂತ ಮಾಡಿದ್ದಷ್ಟೇನೆ. ನಿಮಗೂ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಬಟ್ ನೆಗ್ಲೆಕ್ಟ್ ಮಾಡಬೇಡಿ, ರಿಪೀಟ್ ರಿಪೀಟ್ ಅದನ್ನೇ ಹೇಳ್ತಾ ಇದ್ದೀನಿ, ನೆಗ್ಲೆಕ್ಟ್ ಮಾಡಬೇಡಿ ಅಷ್ಟೇ. ಒಂದು ಯೂಸ್ಫುಲ್ ಇನ್ಫಾರ್ಮೇಶನ್ ನಿಮ್ಗೆಲ್ಲ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ.